ನೀವು ಹುಟ್ಟಿ ಬೆಳೆದಿದ್ದೆಲ್ಲ ಮುಂಬೈನಲ್ಲಿ.
ಹೌದು.
ಕನ್ನಡನೂ ನೀವು ಇಲ್ಲಿ ಕಲ್ತ್ರಿ?
ಹಾಂ. ಹಾಂ.
ಕನ್ನಡ ಅಂದರೆ ತುಳುವಿನ ನಿಮ್ಮ ಫ್ಯಾಮಿಲಿ ತುಳು.
ಬೆಳೆದದ್ದು ಮುಂಬೈಯಲ್ಲಿ. ತುಳುವಿನಲ್ಲಿ, ಹೌದು, ನಮ್ಮ ಫ್ಯಾಮಿಲಿ.
ಹಾಂ.
ಹಾಗೆ ಕನ್ನಡದಲ್ಲಿ, ಕನ್ನಡ ಕೂಡ ಹೀಗೆ ಈ ಸ್ಟೈಲಲ್ಲಿ ಮಾತಾಡ್ತೇವೆ.
ಹ್ಞೂ. ಅಂದರೆ ಕಡಿಮೆ ಬಳಕೆ ಆಗೋದ್ರಿಂದ ಸ್ವಲ್ಪ ಹಿಂಜರಿಕೆ ಆಗ್ತದೆ.
ಹೌದು, ಹೌದು, ಹೌದು. ಅಭ್ಯಾಸ ಇಲ್ಲ ಅಷ್ಟು ಮಾತಾಡಿ ಕನ್ನಡದಲ್ಲಿ.
ಅಷ್ಟೊಂದು ಅಭ್ಯಾಸ ಇಲ್ಲ.
ಹಾಗೆ ಆದರೆ ನಾವು ಕನ್ನಡ ಭಜನೆ, ತುಳು ಭಜನೆ ಮತ್ತು ಮರಾಠಿ ಭಜನೆ, ಯಾವುದು ಬೇಕಾದರೂ ಭಜನೆ ಅಂತ ನಾವು ಫ್ಲೂಯೆಂಟ್ ಆಗಿ ಭಜನೆ ಮಾಡ್ತೇವೆ.
ಹಾಂ. ಮರಾಠಿ ಭಜನೆ. ಹ್ಞೂ. ಓಕೆ, ಈಗ ನಾಲ್ಕು ಲ್ಯಾಂಗ್ವೇಜ್ನಲ್ಲಿ ಭಜನೆ ಮಾಡ್ತೀರಾ, Shani ಕತೆ ಮಾಡ್ತೀರಾ, ಮತ್ತು ತಾಳಮದ್ದಲೆ.
Yes, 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 yes. ಹಾಂ, ತಾಳಮದ್ದಲೆ ಕೂಡ ಕನ್ನಡದಲ್ಲಿ, ತುಳುವಿನಲ್ಲಿ ತಾಳಮದ್ದಲೆ.
ಮರಾಠಿಯಲ್ಲಿ ಸಹ.
ತಾಳಮದ್ದಲೆ ಅಂದರೆ ಏನಾಗ್ತದೆ ಗೊತ್ತಾ? ಅರ್ಥವನ್ನು ನಾವು ಮರಾಠಿಯಲ್ಲಿ, ಹಿಂದಿಯಲ್ಲಿ ಹೇಳ್ಬೋದು.
ಹೇಳ್ಬೋದು. ಹಾಂ ಹಾಂ ಹಾಂ, ಹೌದು.
ಹೌದು. ಯಾಕಂದರೆ ಗ್ರಂಥ ಉಂಟಲ್ಲ, ಅದು ಕನ್ನಡದಲ್ಲಿಯೇ ಉಂಟು.
ಕನ್ನಡದಲ್ಲಿ. ಹ್ಞೂ. ಈಗ ಒಂದು ಸಾಧಾರಣ ಎಷ್ಟು ಕಡೆ ನಿಮ್ಮ ಬ್ರಾಂಚ್ ಇದೆ ಅಂತ ಹೇಳಿದ್ರೆ, ಎಷ್ಟು ಕಡೆ ನಿಮ್ಮದು ಈ ಶನಿ ಕತೆ?
ಇಲ್ಲ, ಇದಕ್ಕೆ ಬ್ರಾಂಚ್ ಇಲ್ಲ. ನಮ್ಮ ಮೂಲ ಉಂಟಲ್ಲ, ಅದು ನಾವು ಮೊದಲು ಇದ್ದದ್ದು ಘಾಟ್ಕೋಪರ್ನಲ್ಲಿ.
ಘಾಟ್ಕೊಪ್ರದಲ್ಲಿ.
ಅಲ್ಲಿಯೇ ಇದೆ, ಈಗಲೂ ಇದೆ. ಅದು ನಮ್ಮ ಮೂಲ, ನಮ್ಮ ಮಂಡಳಿಯವರದ್ದು ಮೂಲ.
ಹ್ಞೂ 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 ಹ್ಞೂ.
ಹಾಗೆಯೇ ಮುಂಬೈಯಲ್ಲಿ ಸುಮಾರು ಒಂದು 10-20 ಮಂಡಳಿ ಇದೆ, ಶನಿದೇವರ ಮಂಡಳಿ 10-20.
ಅಚ್ಚಾ. ನಿಮ್ಮದಲ್ಲದೆ ಬೇರೆ ಬೇರೆ ಬೇರೆ.
ಬೇರೆ.
ಹಾಂ ಹಾಂ.
ಹಾಂ, ಹೆಚ್ಚಾಗಿ ಶನಿವಾರದ ದಿವಸ ಎಲ್ಲ ಕಡೆ ಮುಂಬೈ, ಆಲ್ ಓವರ್ ಇನ್ ಮುಂಬೈಯಲ್ಲಿ ನಾವು ಇವನ್ ನಾವು ಊರಿನಲ್ಲಿ ಕೂಡ ಹೋಗಿ ಶನಿ ಪೂಜೆ ಮಾಡಿದ್ದೆವು. ತುಂಬ ಶನಿ ಪೂಜೆ ಮಾಡಿದ್ದೆವು ಊರಿನಲ್ಲಿ ಕೂಡ.
ಓ. ಅಚ್ಚಾ.
ಹೌದು, ತುಂಬ ಕಡೆಯಲ್ಲಿ ಮಾಡಿದ್ದೆವು ತಾಳಮದ್.
ನಾನು ಇದನ್ನು ತುಂಬ ಕಡೆ ಊರಿನಲ್ಲಿ ಕೇಳಿದ್ದೆ.
ಹಾಂ.
ಇಲ್ಲಿ ಕೇಳಿದಾಗ ಇಷ್ಟು ಸಣ್ಣ ಪ್ಲೇಸಿನಲ್ಲಿ ಶನಿ ಕತೆ ಹೇಗೆ ಅನ್ನುವಂಥ ಒಂದು.
ಹಾಂ. ಊರಿನಲ್ಲಿ ಏನು ಮಾಡ್ತಾರೆ? ಊರಿನಲ್ಲಿ ಮನೆಯಲ್ಲಿ ಮಾಡೋದಿಲ್ಲ, ಮನೆಯ ಅಂಗಳದಲ್ಲಿ ಮಾಡ್ತಾರೆ.
ಅಂಗಳದಲ್ಲಿ ಮಾಡ್ತಾರೆ.
ಮುಂಬೈ ನಗರದಲ್ಲಿ ಏನು ಸಣ್ಣ ಮನೆ ಇರುವುದರಿಂದ ನಮಗೆ ಮನೆಯ ಅಂಗಳ ಹಾಗೆಲ್ಲ ಅಷ್ಟು ದೊಡ್ಡ ಸಿಗುವುದಿಲ್ಲ.
ಹೌದು ಹೌದು. ಹಾಂ. ಸಿಗೋದಿಲ್ಲ. ಹ್ಞೂ
ಹಾಗೆ ನಾವು ಮನೆಯ ಒಳಗೆ ಮಾಡೋದು.
ಹ್ಞೂ.
ಅದರಿಂದ ಒಳ್ಳೆಯದೇ ಆ್ಯಕ್ಚುಲಿ. ನಾವು ಮನೆಯಲ್ಲಿ ಮಾಡಿದರೆ ನಮಗೆ ಒಳ್ಳೆ. ಶನಿಯ ಏನಾದರೂ ದೆಸೆ ದೋಷ ಇದ್ದರೆ ಉಂಟಲ್ಲ, ಅದು ಬೇಗನೆ ಪರಿಹಾರ ಆಗ್ತದೆ.
ಮನೆ ಒಳಗಡೆ ಮಾಡೋದ್ರಿಂದ.
ಹೌದು, ಮನೆಯ ಒಳಗೆ.
ಅಚ್ಚಾ.
ಇಲ್ಲದಿದ್ದರೆ ನಿಮ್ಗೆ ಸಾಧ್ಯವಾಗದಿದ್ದರೆ, ನಿಮಗೆ ನಿಮ್ಮ ಮನೆ ಚಿಕ್ಕದಿದ್ದರೆ ನೀವು ಶನಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಕೂಡ ಮಾಡ್ಬೋದು.
ಅಲ್ಲಿ ಕೂಡ ಮಾಡ್ಬೋದು.
ಹೌದು, ಅಲ್ಲಿ ಕೂಡ ವ್ಯವಸ್ಥೆ ಇದೆ.
ಎಲ್ಲಿ ಜಾಗ ವ್ಯವಸ್ಥೆ ಇದೆಯೋ ಅಲ್ಲಿ ಒಂದು ಮಾಡ್ಬೋದು.
ಅಲ್ಲಿ ಮಾಡ್ಬೋದು, ಎಲ್ಲಿಯೂ ಮಾಡ್ಬೋದು. ಆದರೆ ಮನೆಯಲ್ಲಿ ಮಾಡಿದರೆ ಉತ್ತಮ.
ಉತ್ತಮ.
ಹೌದು.
ಓಕೆ. ಅಂದರೆ ಊರಲ್ಲಿ ಅಂಗಳದಲ್ಲಿ ಮಾಡುವುದು, ಜಾಗ ಸ್ವಲ್ಪ ಚೆನ್ನಾಗಿರದೆ ಅನ್ನೋ ಕಾರಣಕ್ಕೋಸ್ಕರ ಮಾಡಿರ್ಬೋದು.
ಊರಲ್ಲಿ ಅಂಗಳದಲ್ಲಿ ಹೆಚ್ಚಾಗಿ. ಹೌದು, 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 ಹೌದು.
ಇಲ್ಲಿ ನಮ್ಮ ಹತ್ರ ಜಾಗ ಇರೋದಿಲ್ಲ, ಮನೆ ಒಳಗಡೆ ಮಾಡ್ತಾರೆ.
ಜಾಗ ಇದ್ದ ಹಾಗೆ ಮನೆಯಲ್ಲಿಯೇ ಮಾಡಿ. ಹೌದು.
ಈಗ ಶನಿದೇವರು ಅಂತ ಹೇಳಿದರೆ, ನನ್ನದು ಪರ್ಸ್ನಲ್ ಆಗಿ ನಾನು ಕೇಳೋದಾದರೆ, ಶನಿದೇವರು ಅಂತ ಹೇಳಿದ್ರೆ ಕೆಲವೊಂದು ಭಯ ಇತ್ತು.
ಹಾಂ. ಹ್ಞೂ.
ಈಗ ನೀವು ಸಣ್ಣವರಿಂದ ನೀವು ನೋಡ್ಕೊಂಡು ಬಂದವರು, ಅದರ ಬಗ್ಗೆ ಸ್ವಲ್ಪ ಏನಾದರೂ ಹೇಳೋದಾದರೆ.
ಸರಿ. ನೋಡಿ, ಏನು ಗೊತ್ತಾ, ಎಲ್ಲರೂ ಶನಿದೇವರಿಗೆ ತುಂಬ ಹೆದರ್ತಾರೆ. ಶನಿದೇವರಿಗೆ ಹೆದರುವ ಅವಶ್ಯಕತೆ ಏನೂ ಇಲ್ಲ.
ಹ್ಞೂ
ಅವರು ಒಂದು ಏನು ಕಷ್ಟ ಕೊಡುವ ಒಂದು ಶಕ್ತಿ ಆದರೂ ಅಷ್ಟೇ ದಯಾಳು.
ಹ್ಞೂ.
ಒಂದು ವೇಳೆ ಕಷ್ಟ ಸಿಗದೆ ಇರ್ತಿದ್ದರೆ ಯಾರು ದೇವರ ಪೂಜೆ ಮಾಡ್ತಿರಲಿಲ್ಲ.
ಮಾಡ್ತಿರ್ಲಿಲ್ಲ.
ಕಷ್ಟ ಸಿಗುವುದರಿಂದ ನಾವು ದೇವರ ನೆನೆಸ್ತೇವೆ, ದೇವರ ಪೂಜೆ ಮಾಡ್ತೇವೆ.
ಹ್ಞೂ ಹೌದು.
ನಿಮಗೆ ಗೊತ್ತು ಶನಿದೇವರು ಯಾರಂತ?
ಹೌದು.
ಸೂರ್ಯಪುತ್ರ,
ಹ್ಮ್.
ಮತ್ತು ಯಮಾಗ್ರಜ, ಯಮನ ಅಣ್ಣ.
ಅಣ್ಣ.
ಇವರ ಕೆಲಸವೇ ಅದು, ಕಷ್ಟ ಕೊಡುವುದೇ ಕೆಲಸ.
ಹೌದು.
ಹಾಗಾಗಿ ಕೆಲವರಿಗೆ ತಿಳಿಯದವರು ಅವರು ಶನಿದೇವರು ತುಂಬ ಹೆದರ್ತಿದ್ರು.
ಹ್ಮ್.
ನಾವು ಅವರಿಗೆಲ್ಲ ಸಾಂತ್ವನ ಮಾಡೋದು ಏನಂದರೆ, ನೀವು ಹೆದರಬಾರ್ದು. ಶನಿ ನಿಮಗೆ ಒಂದು ವೇಳೆ ಪೂಜೆಗೆ ಬರಲಿಕ್ಕೆ ಆಗದಿದ್ದರೂ ಕೂಡ ಅದರೊಂದು ಪ್ರಸಾದವನ್ನು ನೀವು ತೆಗೆದುಕೊಂಡರೆ ಅದರಿಂದ ನೀವು ಎಣಿಸಿದ ಕಾರ್ಯ ಹೇಗೆ ಎಲ್ಲರಿಗೂ ದೇವರು
ಹ್ಮ್. ಪ್ರಸಿದ್ಧ.
ಕೊಡ್ತಾರೆ, ಒಳಿತು ಮಾಡ್ತಾರೆ, ಹಾಗೆ ನಿಮಗೂ ಕೂಡ ಮಾಡ್ತಾರೆ ಅವರು. ಯಾಕೆಂದರೆ ನೀವು ಬೇಕಂತ ಬರಲಿಲ್ಲ, ನಿಮಗೇನು ಸಮಯದ ಅನಾನುಕೂಲತೆಯಿಂದ ನೀವು ಬರದೇ ಇರ್ಬೋದು.
ಹ್ಮ್. ಕುಲದಿಂದ.
ಆದರೆ ಶನಿದೇವರು ನೀವು ನೆನೆಸ್ತಾ ಇದ್ದೀರಿ, ಅದರಿಂದ ನಿಮಗೆ ಏನೋ ಭಯ ಪಡುವ ಅವಶ್ಯಕತೆಯೇ ಇಲ್ಲ.
ಹ್ಮ್. ಇಲ್ಲ.
ಹೌದು,
ಹಾಗಾದರೆ ಒಂದು ಅದು ಪ್ರಶ್ನೆಗೆ ನಂಗೆ ಕೇಳಬೇಕನ್ನಿಸ್ತು. ಈಗ ಶನಿದೇವರೊಂದು ಕತೆ ಹೇಳಿದರು ಅಥವಾ ಶನಿ ಪೂಜೆ ಮಾಡಿದ್ರು, ಈಗ ನೀವು ಸಣ್ಣವರಿಂದನೂ ಪೂಜೆ ಮಾಡ್ಕೊಂಡು ಬಂದವರು, ಹಾಗಾದರೆ ನಿಮಗೇನು ಕಷ್ಟ ಬಂದಿಲ್ವಾ? ಅಂದರೆ ಪೂಜೆ ಪಾಠ ಮಾಡಿದಂಥ.
ಸರಿ ಸರಿ, ಗೊತ್ತಾಯಿತು. ನೋಡಿ, ಕಷ್ಟ ಬರದ ವ್ಯಕ್ತಿ ಇಲ್ಲ, ಎಲ್ಲರಿಗೂ ಕಷ್ಟ ಬರುತ್ತೆ.
ಹ್ಞೂ.
ಒಂದು ಮನುಷ್ಯನ ಜನ್ಮದಲ್ಲಿ ಅವರಿಗೆ ಶನಿ ಬಾಧೆ ಅಂತ ಒಂದು ಕಷ್ಟ ಉಂಟಲ್ಲ, ಅವರ ಕಾಲದಲ್ಲಿ 3 ಸಲ ಬಂದು ಹೋಗುತ್ತೆ.
ಓಕೆ.
ಅದು ನಿಜ ಬರಲೇಬೇಕು, ಅದು ಬಂದು ಹೋಗಲೇಬೇಕು ಅದು.
ಓಕೆ.
ಆದರೆ ಏನು ಗೊತ್ತಾ, ನಾವು ಹೇಳ್ತಾರಲ್ಲ, ಕಷ್ಟ ಬಂದಾಗ ನಾವು ದೇವರನ್ನು ಕೆಲವರು ದೂರ ಮಾಡ್ತಾರೆ, ಮಾಡುವವರಿದ್ದಾರೆ.
ಹ್ಞೂ. ಅಂದರೆ ನಾನು ಇಷ್ಟೊಂದು ಪೂಜೆ ಪಾಠ ಮಾಡಿದೆ, ಆದರೂ ಸಹ ದೇವರು.
ದೇವರು ಮಾಡಿ ಏನು ಪ್ರಯೋಜನ? ನಮಗೆ ದೇವರಿಂದ ಏನು ಆಗಲಿಲ್ಲ, ದೇವರು ನಮ್ಮನ್ನು ಏನು ಒಳಿತು ಮಾಡಲಿಲ್ಲ, ನಾವು ಅದೇ ಕಷ್ಟದಲ್ಲಿದ್ದೇವೆ, ಅದೇ ಇದರಲ್ಲಿದ್ದೇವೆ.
ಹೌದು.
ದೇವರು ನಮ್ಮನ್ನು ಪರೀಕ್ಷೆ ಮಾಡುವುದು, ಇವನು ಎಷ್ಟರ ಮಟ್ಟಿಗೆ ಇದ್ದಾನಂತ ಅವನ ಭಕ್ತಿಯನ್ನು ಅವರು ಪರೀಕ್ಷೆ ಮಾಡುವುದು.
ಹ್ಞೂ. ಹ್ಞೂ.
ಹೇಳ್ತಾರಲ್ಲ, ದೇವರು ಕೈ ಬಿಟ್ಟರೆ ನಾವು ದೇವರ ಕಾಲನ್ನು ಬಿಡಬಾರ್ದಂತೆ,
ಕಾಲನ್ನು ಬಿಡಬಾರ್ದಂತೆ.
ಕಾಲನ್ನು ಬಿಡಲೇಬಾರ್ದು. ಇದು ಅವರು ನಮಗೆ ಕೊಡುವ ಒಂದು ಕಷ್ಟ ಆದರೂ ಅದು ಪರೀಕ್ಷೆಯ ರೀತಿಯಲ್ಲಿ.
ಪರೀಕ್ಷೆ.
ಕಡೆಗೆ ಒಂದು ದಿನ ಅವರು ನಮ್ಮ ಪರೀಕ್ಷೆ ಮಾಡಿ ನಮಗೆ ಅವರು ನಾವು ಎನಿಸಿದ್ದಕ್ಕಿಂತ ಜಾಸ್ತಿ ಅವರು ನಮಗೆ ಒಳಿತು ಮಾಡ್ತಾರೆ.
ಒಳಿತು ಮಾಡ್ತಾರೆ. ಅಂದರೆ ಅಷ್ಟು ನಂಬಿಕೆ ವಿಶ್ವಾಸ ಇರಬೇಕು.
ಹೌದು, ನಂಬಿಕೆ ವಿಶ್ವಾಸ ತುಂಬ ಬೇಕು ನಮಗೆ.
ಓಕೆ.
ಇದು ಎಲ್ಲರಿಗೂ ನಾನು ಹೇಳುವುದು, ಶನಿದೇವರಿಗೆ ನಾವು ಹೆದರಬೇಕಾಗಿಲ್ಲ.
ಹೆದರಬೇಕಾ?
ತುಂಬ ದಯಾವಂತ, ಗುಣವಂತ. ಈ ಗ್ರಂಥದಲ್ಲಿಯೇ ಬರೆದಿದೆ.
ಹಾಗಾದರೆ ಒಂದು ನಿಮಗೀಗ ಲೈಫಲ್ಲಿ ಏನಾದರೂ ಒಂದು ಆದಂಥ ಒಂದು ಅನುಭವ, ದೇವ್ರು ನನಗೆ ಈ ಥರದಲ್ಲಿ ಒಂದು ಕಾಪಾಡ್ದ ಅನ್ನುವಂಥ ಒಂದು ಏನಾದರೂ ಅನುಭವ ಇದ್ದರೆ?
ಹಾಂ ನೋಡಿ ಮೇಡಮ್, ಏನು ಗೊತ್ತಾ, ನಾನು ಹೇಳಿದ ಪ್ರಕಾರ ಮಾನವ ಜನಾಂಗದಲ್ಲಿ ಎಲ್ಲರಿಗೂ ಚಿಕ್ಕ ಬಾಲ್ಯದಿಂದಲೂ ಕಷ್ಟ ಅನ್ನೋದು ಇರುತ್ತೆ. ಆದರೆ ಕೆಲವರಿಗೆ ಗೊತ್ತಾಗದೆ, ಕೆಲವರಿಗೆ ಗೊತ್ತಾಗೋದಿಲ್ಲ.
ಹೌದು.
ಕಷ್ಟ ಬಂದದ್ದು ಅವರಿಗೆ ಗೊತ್ತಾಗೋದಿಲ್ಲ.
ಹೌದು.
ಕೆಲವರಿಗೆ ಸಾಮಾನ್ಯವಾಗಿ ಕಷ್ಟ ಬರ್ತದೆ, ಕೆಲವರಿಗೆ ವಿಪರೀತವಾಗಿ ಕಷ್ಟ ಬರ್ತದೆ. ಹೇಳಬೇಕಾದ್ರೆ ಎಲ್ಲರಿಗೂ ಅವರವರ ಜೀವನದಲ್ಲಿ ಏನಾದರೂ ಒಂದು ಕಷ್ಟದ ಅನುಭವ ಬಂದಿರಬೇಕು. ಸರಿ, ಪ್ರತಿಯೊಬ್ಬರಿಗೂ, ನಿಮಗೂ ಕೂಡ ಬಂದಿರಬೇಕು, ನನಗೆ ಕೂಡ ಬಂದಿದೆ.
ಪ್ರತಿಯೊಬ್ಬರಿಗೂ ಒಂದೊಂದು.
ನಾನು ಕಾಲೇಜಿನಲ್ಲಿರುವಾಗ ನಾನು ಆ ಸಮಯ ಒಂದು ಸ್ಟಾರ್ಟಿಂಗ್ ನನ್ನ ಜಾಬ್, ನಾನು ಹೋಗ್ತಾ ಇರುವ ಎಲ್ಲಿ ಬಾಯ್ಕಲದಲ್ಲಿ ದೊಡ್ಡದೊಂದು ಟ್ರೈನ್ ಆಕ್ಸಿಡೆಂಟ್ ಆಯಿತು. ಆ ಟ್ರೈನಲ್ಲಿ ನಾನಿದ್ದೆ. ಅದು ಹೇಳುವಾಗ ತುಂಬ ಇದರಾಗ್ತದೆ. ಆ ಟ್ರೈನಲ್ಲಿ ಈಗ ಸ್ವಲ್ಪ ಮುಂದೆ ಹೋದನು ಬಾಯ್ಕಲ ಸ್ಟೇಷನಲ್ಲಿ ಟ್ರೈನು ಪ್ಲ್ಯಾಟ್ಫಾರ್ಮ್ಗೆ ಡ್ಯಾಶ್ ಮಾಡಿ ಪಲ್ಟಿ ಆಯಿತು.
ಓ.
ಪಲ್ಟಿ ಅಂದರೆ ಸುಮಾರು 4-5 ಬೋಗಿ ಪಲ್ಟಿ ಆಯಿತು. ನನ್ನ ಹತ್ರ ಮಾತಾಡ್ತಾ ಇದ್ದವರು ಆನ್ the spot ಎಲ್ಲರೂ. ನನಗೆ ಗೊತ್ತಿಲ್ಲ ಅದು ಲೆಫ್ಟ್ ಸೈಡ್ನಲ್ಲಿ ಬೀಳ್ತದ ರೈಟ್ ಸೈಡ್ನಲ್ಲಿ ಬೀಳ್ತದ ಅನ್ನೋ ಗೊತ್ತೇ ಇರಲಿಲ್ಲ ನನಗೆ.
ಸೈಡ್ನಲ್ಲಿ ಬೀಳ್ತದ.
ನಾನು ಮಧ್ಯದಲ್ಲಿ ಒಂದು ಅಮ್ಮ ಅವರನ್ನು ನಂಬಿದ ದೇವರು ನಾನು ನೆನೆಸಿದೆ.
ನಾವು ನಂಬಿದಂಥ ದೇವ್ರನ್ನ.
ನಿಜವಾಗಿ ಹೇಳಬೇಕಾದ್ರೆ ಅವರೇ ನಮ್ಮನ್ನು ರಕ್ಷಣೆ ಮಾಡಿದರು ಆ ಸಮಯದಲ್ಲಿ. ನನ್ನ ಬದಿಯಲ್ಲಿದ್ದ ಎಲ್ಲರೂ ಆನ್ the spot ಅವರ ಟ್ರೈನ್ ಪಲ್ಟಿ ಆಯಿತು.
ಪಲ್ಟಿ.
ನನ್ನ ಕಣ್ಣ ಎದುರಲ್ಲಿ ತುಂಬ ಶವ, ಎಲ್ಲರ ಕೈಯಿಲ್ಲ ಕಾಲಿಲ್ಲ ಆಫು ಎಲ್ಲ ಸ್ಮ್ಯಾಶ್, ಎಲ್ಲ ಹೆಣದ ಮೇಲೆ ಕಾಲಿಟ್ಟು ಎಲ್ಲ ನಾನು ನಡೀತಾ ಹೋದೆ. ಕೆಲವರು ಹೊರಗೆ ಬರಲಿಕ್ಕೆ, ಕೆಲವರು ಕಿರಿಚುವಾಗ ನನ್ನನ್ನು ನಾನು ಕಂಟ್ರೋಲ್ ಮಾಡಲಿಕ್ಕೆ ಆಗಲಿಲ್ಲ.
ಅಂದರೆ ಹೊರಗಡೆ ಬರಲಿಕ್ಕೆ.
ನನ್ನನ್ನು ಬಚಾವ್ ಮಾಡಿ, ನನ್ನ ಕಾಲು ಹೋಯಿತು, ಇದು ಹೋಯಿತು, ಎಲ್ಲ ನನ್ನನ್ನು ಆಸ್ಪತ್ರೆ. ಅಷ್ಟು ಆ ಕ್ಷಣ ನೋಡುವುದ ಅಂದರೆ ತುಂಬ ವಿಪರೀತ ಭಯಂಕರ ಇದು ಕಾಣ್ತಿತ್ತು
ಹೌದು. ಟ್ರೈನಲ್ಲಿ ಅಂತ ಹೇಳಿದ್ರೆ ಪಬ್ಲಿಕ್ ತುಂಬ ಇರ್ತದೆ.
ತುಂಬ. ಅದು ಮಾರ್ನಿಂಗ್ ಟೈಮ್ನಲ್ಲಿ. ಸೊ ಇಂಥ ದೊಡ್ಡ ಅವಘಡದಲ್ಲಿ ನಾನು ಬಚಾವಾದ ವ್ಯಕ್ತಿ
ಹೌದು.
ನಾನೊಬ್ಬ. ಅಂದರೆ ದೇವರು ಇದ್ದಾನಂತ ಇದೇ ಸಾಕ್ಷಿ.
ಅಂದರೆ ಪ್ರತಿಯೊಬ್ಬರ ಲೈಫಲ್ಲೂ ಒಂದೊಂದು ಘಟನೆ ಆದಾಗ ನಿಮ್ಮ ಲೈಫ್
ಎಲ್ಲರ ಲೈಫಲ್ಲಿ ಏನಾದರೂ ಒಂದು ಘಟನೆ ಬರ್ತದೆ, ಆದರೆ ಅವ್ರಿಗೆ ಗೊತ್ತಾಗೋದಿಲ್ಲ.
ಗೊತ್ತಾಗೋದಿಲ್ಲ.
ಕೆಲವು ಸಲ ಏನಾಗ್ತದೆ ಗೊತ್ತಾ, ಭಯಂಕರ ಆಗೋ ಒಂದು ಕಷ್ಟ ಉಂಟಲ್ಲ, ಏನಾದರೂ ಆಕ್ಸಿಡೆಂಟ್ ಅಂತ ಹೇಳ್ತೇವಲ್ಲ, ಅದು ನಾವು ದೇವರ ಮೇಲೆ ಒಂದು ಭಕ್ತಿ ಏನು ಇದ್ದರೆ ಉಂಟಲ್ಲ, ಅದು ನಮಗೆ ಆ ಕಷ್ಟ ದೊಡ್ಡದಾವುದನ್ನು ಅದು ಸಣ್ಣದ ರೀತಿಯಲ್ಲಿ ಅದು ಆಗಿ ಹೋಗ್ತದೆ.
ಸಣ್ಣದ ರೀತಿಯಲ್ಲಿ ಆಗಿ ಆಗಿರಲೇಬೇಕು.
ಆದರೆ ಆಗೋದು ಆಗಲೇಬೇಕು, ಆಗಲೇಬೇಕು ಅದು.
ಹೌದು.
ಹೌದು. ಈಗ ನನಗೆ ರೀಸೆಂಟ್ನಲ್ಲಿ ನನಗೆ ಕಣ್ಣಿನ ಸ್ವಲ್ಪ ಸಮಸ್ಯೆ ಬಂದಿತ್ತು. ಹೇಳುವುದಾದ್ರೆ ನಾನು ಹೇಳಬೇಕು, ಯಾಕಂದರೆ ಇದೊಂದು ಕೂಡ ನನ್ನ ಸಾಡೆ ಸಾತಿನ ಇದೊಂದು ಕೂಡ ನನ್ನ ಒಂದು ಪೀರಿಯಡ್ ಅಂತ ಹೇಳ್ಬೋದು.
ಓಕೆ, ಹಾಂ ಹಾಂ
ಕಣ್ಣಿಗೆ ತುಂಬ ಸಮಸ್ಯೆ ಬಂತು, ತುಂಬ ಅಂದರೆ ತುಂಬ. ಆದರೆ ನನಗೆ ನೀರು, ಆದರೆ ಈಗ ನಾನು ದೇವರ ಅನುಗ್ರಹದಿಂದ ನಾನು
ಸರಿ.
ಸರಿಯಾದೆ, ನಾನು ಒಳ್ಳೆದಿದ್ದೇನೆ.
ಓಕೆ.
ಕೆಲವರು ಅನಿಸ್ತಿರ್ಬೋದು, ಇವನು ಇನ್ನು ಏನು ಮಾಡಲಿಕ್ಕೆ ಸಾಧ್ಯ, ಏನು ಮಾಡಲಿಕ್ಕೆ ಸಾಧ್ಯ ಅಂತ. ಆದರೆ ಇಲ್ಲ, ನಾನು ದೇವರು ನೆನೆಸ್ತಾ ಇದ್ದೆ, ಇಂದಲ್ಲ ನಾಳೆ ಸರಿ ಆಗ್ತದೆ.
ಸರಿ ಅಂದರೆ ಕಷ್ಟ ಬಂದು ಬರ್ತದೆ ಒನ್ ಟೈಮಲ್ಲಿ, ಆ ನಂತರದಲ್ಲಿ.
ಆದರೆ ನನಗೆ ದೊಡ್ಡದಾಗುವುದು ಸಣ್ಣದರಲ್ಲೇ ಆಗಿ ಹೋಯಿತು.
ಸಣ್ಣದಿರ್ತದೆ. ಓಕೆ ಓಕೆ.
ಇದೊಂದು ವಿಶ್ವಾಸ ಬೇಕು ನಮಗೆ. ನಮ್ಮ ಹಣೆಯಲ್ಲಿ ಹಣೆಯಲ್ಲಿ ಬರೆದು ನೀವು ಹುಟ್ಟುವಾಗಲೇ ಬಂದದ್ದು ಅದು.
ಅಲ್ಲೇ ಬರ್ದು ಬಂದದ್ದು, ಹೌದು ಹೌದು.
ಅದನ್ನು ತಪ್ಪಿಸಲಿಕ್ಕೆ ಸಾಧ್ಯವಿಲ್ಲ. ದೇವರ ಪೂಜೆ ಮಾಡಿ ಏನು ನಮಗೆ ಫಲ? ಏನೂ ಆಗಲಿಲ್ಲ, ನಮ್ಮದು ಏನೂ ಆಗಲಿಲ್ಲ. ಆದರೆ ನಿಮಗೆ ಆಗದದ್ದು ಅದು ನಿಮ್ಮ ಮಕ್ಕಳಿಗೆ ಅದರ ಫಲ ಒದಗಿ ಸಿಗ್ತದೆ.
ಸಿಗ್ತದೆ. ಅದು ಒಳ್ಳೇದಾದ್ರೂ.
ನಿಮಗೆ ಸಿಗದಿದ್ದರೆ ಅದು ನಿಮ್ಮ ಮಕ್ಕಳಿಗಾದರೂ ಸಿಗ್ತದೆ.
ಓಕೆ.
ಅದು ಸಿಗ್ತದೆ. ಆದರೂ ಕಡಿಮೆ ಪಕ್ಷ ನಿಮಗೂ ಕೂಡ ಅಷ್ಟೇ ಸಿಗ್ತದೆ. ಯಾರು ಭಕ್ತಿಯಿಂದ ದೇವರ ಸೇವೆ ಪೂಜೆ ಮಾಡ್ತಾರೆ ಅವರಿಗೂ 100% ಅದು ಸಿಗಲೇಬೇಕು, ಸಿಗ್ತದೆ.
ಈಗ ನೀವು ಶನಿದೇವರ ಪೂಜೆ ಅಥವಾ ಭಜನೆ ಮಾಡ್ತೀರಾ, ಎಷ್ಟು ಭಾಷೆಗಳಲ್ಲಿ ಮಾಡ್ತೀರಾ?
ನಾವು ಕನ್ನಡಿಗರು, ತುಳುವರು ಶನಿ ಪೂಜೆ ಮನೆ ಮನೆಯಲ್ಲಿ ಮಾಡ್ತಾ ಈಗಲೂ ಮಾಡಿ.
ಮಾಡ್ತೀವಿ.
ಸೊ ಇದು ಮುಂಚಿತವಾಗಿ ಇವರು ಮರಾಠಿಯವರು ಮಾಡ್ತಾ ಇದ್ರು ಮುಂಚೆ.
ಹ್ಞೂ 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 ಹ್ಞೂ.
ಶನಿ ಗ್ರಂಥ ಕೂಡ ಬರೆದವರು ಮರಾಠಿಯಲ್ಲಿಯೇ ಬರೆದದ್ದು ಮೊದಲು.
ಓಕೆ, ಹಾಂ.
ಸೊ ಏನಾಗ್ತದೆ ಈಗ ಗುಜರಾತಿಯವರು, ಮರಾಠಿಯವರು, ಬೇರೆ ಕಾಸ್ಟ್ನವರು, ಅವರಿಗೆಲ್ಲ ಅವರವರ ಅರ್ಥ ಆಗುವ ಹಾಗೆ ಅವರಿಗೆ ಶನಿ ಪೂಜೆ ಮಾಡಬೇಕಂತ ಅನಿಸ್ತಾ ಇರ್ತದೆ. ಸೊ ನಾವು ಅವರಿಗೆ ಬೇಕಾದ ಹಾಗೆ ನಾವು ಶನಿ ಪೂಜೆ ಮಾಡಿ ಕೊಡ್ತೇವೆ ಈಗ.
ಹ್ಞೂ
ಕನ್ನಡದಲ್ಲಿ ಬೇಕಾದರೆ ಕನ್ನಡದಲ್ಲಿ, ಮತ್ತು ತುಳುವಿನಲ್ಲಿ ನಾವು ಮಾಡ್ತೇವೆ, ಮರಾಠಿಯಲ್ಲಿ, ಹಿಂದಿಯಲ್ಲಿ, ಇಷ್ಟು 4 ಲ್ಯಾಂಗ್ವೇಜಲ್ಲಿ ನಾವು ಮಾಡ್ತೇವೆ ನಾವು ಅವರು.
ಹ್ಞೂ ಹ್ಞೂ ಹ್ಞೂ. ಮಾಡ್ತೀರಾ? ಓಕೆ.
ಮತ್ತು ಶನಿ ಪೂಜೆಯಲ್ಲಿ ಒಂದು ಆಚರಣೆ ಮತ್ತು ವಾಚಕ ಆ ರೀತಿಯಲ್ಲಿ ಮಾಡ್ತೇವೆ. ಮತ್ತು ತಾಳಮದ್ದಳೆ ರೂಪದಲ್ಲಿ ಕೂಡ ನಾವು ಮಾಡ್ತೇವೆ.
ಅಚ್ಚಾ, ಅಂದರೆ ಶನಿ ಕಥೆನ ತಾಳಮದ್ದಲೆಯಲ್ಲೂ ಸಹ ನೀವು ಮಾಡ್ತೀರಾ?
ಹೌದು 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 ಹೌದು.
ತುಂಬ ಧನ್ಯವಾದ ಪ್ರಭಾಕರಣ್ಣ. ಅಂದರೆ ಇಷ್ಟೊತ್ತು ಟೈಮ್ ಕೊಟ್ಟು ನಮಗೆ ನಿಮ್ಮ ಒಂದು ಜೀವನ ಶೈಲಿ ಬಗ್ಗೆ, ಲೈಫ್ ಸ್ಟೈಲ್ ಬಗ್ಗೆ ನಮಗೆ ಅಥವಾ ಶನಿದೇವರದ ಒಂದು ಕೆಲವೊಂದು ಮಾಹಿತಿ ಕೊಟ್ಟಿದ್ದಕ್ಕೆ.
ಹಾಗೆ ನೀವು ನನ್ನನ್ನು ಭೇಟಿ ಮಾಡಿ ಸಂದರ್ಶನ ತೆಗೆದುಕೊಂಡಕ್ಕೆ ನಿಮಗೂ ಕೂಡ ತುಂಬ ಹೃದಯಪೂರ್ವಕ ಧನ್ಯವಾದ.
ಓಕೆ.